ಸರ್, ಏನಕ್ಕೆ ಯಾವ ಇದು ಅಧ್ಯಕ್ಷರಾಗಿದ್ದೀರಾ ಸರ್ ತಾವು?
ಇದು ಒಂದು ಕಾಂಗ್ರೆಸ್ ಪಕ್ಷದಿಂದ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ತುರುವೇಕೆರೆ ತಾಲೂಕಿನ ಅಧ್ಯಕ್ಷರು, ಮಹಿಳಾ ಘಟಕದ ಅಧ್ಯಕ್ಷರು ಶ್ರೀಯುತ ರೇಣುಕಮ್ಮ ಮನ್ಸಿದ್ದೆಯವರು ಮತ್ತು ಪುರುಷ ವಿಭಾಗಕ್ಕೆ ಮಧು ಎಚ್ ಎಚ್ ಅಂತ ಹೇಳ್ಬಿಟ್ಟು. ಆಯಿತಾ?
ನೀವು ಅಧ್ಯಕ್ಷ.
ಹೌದು, ನಾವು
ಮುಂದೆ ಯಾವ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೆ ನೀವೆಲ್ಲ ಹೋರಾಟ ಮಾಡ್ತೀರಾ ಸರ್?
ಬೀದಿ ಬದಿ ವ್ಯಾಪಾರಿಗಳಲ್ಲಿ ಕುಂದುಕೊರತೆಗಳೇನಾದ್ರು ಇದ್ದು ಅಂದರೆ, ಹಾಗೆ ಅವರಿಗೇನೋ ಸಮಸ್ಯೆಗಳು ಬಂತು ಅಂದರೆ ನಾವು ಮುಂದೆ ನಿಂತು ವ್ಯವಹಾರ ಕೆಲಸ ಮಾಡುವಂಥ ವ್ಯವ ಕಾರ್ಯವನ್ನು ಮಾಡ್ತೀವಿ. ಹಾಗೆ ಲೈಸೆನ್ಸ್ಗಳು ಯಾವುದೇ ರೀತಿ ಮಾಡಿಸ್ಕೊಂಡಿರೋದು, ಲೈಸೆನ್ಸ್ಗಳು ಮಾಡಿಸ್ಕೊಂಡಿರೋಲ್ಲ, ಅವರಿಗೆ ಲೈಸೆನ್ಸ್ ಮಾಡಿಸ್ಕೊಡೋಂಥ ಒಂದು ಅವಕಾಶವನ್ನು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಒಟ್ಟಾಗಿ ಹೋರಾಟಗಳೆಲ್ಲ ಮಾಡಿ ಬೀದಿ ಬದಿ ವ್ಯಾಪಾರಿಗಳಿಗೆ.
ಹೋರಾಟಗಳೆಲ್ಲ ಮಾಡ್ತೀವಿ ಮತ್ತು ಅವ್ರ ವ್ಯಾಪಾರಿಗಳ ಜೊತೆಗಿರ್ತೀವಿ ನಾವು. ಅವ್ರ ಜೊತೆಗಿದ್ದು ಅವ್ರಿಗೇನೇ ತೊಂದರೆಗಳಾದರೆ ನಾವು ಮುಂದೆ ನಿಂತ್ಕೊಂಡು ಅವರಿಗೆ ಕುಂದುಕೊರತೆಗಳನ್ನು ನಿಭಾಯಿಸುತ್ತಾ, ಆಮೇಲೆ ಪಕ್ಷ ಸಂಘಟನೆ ಮಾಡ್ಕೊತ, ಇದರಲ್ಲಿ ಪಕ್ಷ ಜಾತಿ ಭೇದ ಯಾವುದೂ ಇಲ್ಲ.
ಓಕೆ ಓಕೆ ಸರ್.
ಎಲ್ಲ ಒಂದು ಬೀದಿ ಬದಿ ವ್ಯಾಪಾರಿಗಳಿಗೂ ಎಲ್ಲರಿಗೂ ಸಹ ಕೂಡ ಸ್ಪಂದಿಸುತ್ತಾ ಈ ಕಾರ್ಯಕ್ರಮ ತುರುವೇಕೆರೆ ತಾಲೂಕಿನ ಹೋಬ್ಳಿಗಳಾದ್ಯಂತ ಹೋಬ್ಳಿಗಳು ಎಷ್ಟು ಹೋಬ್ಳಿಗಳಿದೆ ಆ ಹೋಬ್ಳಿಗಳನ್ನ ಸುತ್ತುವರೆದು ಅದರಲ್ಲಿ ಏನೇನು ಕೊರತೆಗಳಿದಾವೆ ಅವನ್ನೆಲ್ಲ ನಿಭಾಯಿಸುವಂಥ ಜವಾಬ್ದಾರಿಯನ್ನು ಕಾಂಗ್ರೆಸ್ ಪಕ್ಷದ ಮುಖಾಂತರವಾಗಿ ನಾವು ಮಾಡುವಂಥ ಕೆಲಸ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಮಧು, ತಾಲೂಕು ಅಧ್ಯಕ್ಷ, ಏವಸಳ್ಳಿ ಬಾಣಸಾರ ಪೋಸ್ಟ್
ಅದು ಯಾವ ಊರು? ಓಕೆ, thank you. ನಮ್ಮ ರೇಣುಕಮ್ಮ ಉಪಾಧ್ಯ ಉಪಾಧ್ಯಕ್ಷ
ರೇಣುಕಮ್ಮ.
ಅಧ್ಯಕ್ಷ
ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು.
ಸಾದರಳ್ಳಿ ಸಾದರ.
ಹೌದಾ?